ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕ್ರೆಡಿಟ್ ಕಾರ್ಡ್ಗಳನ್ನ ಹೆಚ್ಚಾಗಿ ಬಳಸ್ತಾ ಇರ್ತಕ್ಕಂಥ ಈ ನವ ಭಾರತೀಯರಿಗೆ ಮತ್ತು ಈ BNPL ಬಗ್ಗೆ ನೀವು ತಿಳ್ಕೊಬೇಕಾಗಿರೋಂಥ ಅಗತ್ಯವಿರ್ತಕ್ಕಂಥ ವಿಷಯ ಆಗಿರುತ್ತೆ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಇಲ್ಲ ಅಂತಂದರೆ ಅರ್ಥ ಅಂತೂ ಆಗಲ್ಲ. ಎಷ್ಟೋ ಜನ ಹೇಳ್ಬೋದು, ನೀವು ಕ್ರೆಡಿಟ್ ಕಾರ್ಡ್ ಬಗ್ಗೆ ಗೊತ್ತು ಬಿಡಪ್ಪ, ಗೊತ್ತಿರೋ ಅಂಥವ್ರು ನಾನು ಹೇಳೋಕೆ ಹೋಗಲ್ಲ, ಗೊತ್ತಿಲ್ಲದಿರೋ ಅಂಥವ್ರಿಗೆ ಈ ವಿಷಯ ತಿಳ್ಸೋಕೆ ಇಷ್ಟಪಡ್ತೀನಿ. ಒಂದು ಕಾಲದಲ್ಲಿ ಸ್ವಾತಂತ್ರ್ಯದ ಸಂಕೇತವಾಗಿರ್ತಕ್ಕಂಥ ಈ ಕ್ರೆಡಿಟ್ ಕಾರ್ಡ್ಗಳು ಈಗಿನ ಹೆಚ್ಚುತ್ತಾ ಇರುವಂತಹ ಈ ಸಾಲದ ಸುಳಿಯಲ್ಲಿ ಯುವ ಭಾರತೀಯರನ್ನ, ಯುವಕರನ್ನ ಸಾಲದ ಸುಳಿಯಲ್ಲಿ ಸಿಗಾಕಿಸ್ತಾ ಇದೆಯಾ? ಖಂಡಿತವಾಗ್ಲು. ಯಾಕಂತಂದರೆ ಮುಂದಿನ ಜನ್ರೇಷನ್ಗೆ ಈ EMI ಕಟ್ಟೋದು ಒಂದು ರೂಢಿಯಾಗಿ ಬೆಳೆದು ಬಿಡ್ಬೋದಾ? ಅಂದರೆ ನಾವು ಇವಾಗ ಟ್ಯಾಕ್ಸ್ ಕಟ್ತೀವಲ್ಲ, ಆ ರೀತಿಯಾಗಿ EMI ಕಟ್ಟೋದು, ಈ ಸಾಲ ಇಸ್ಕೊಳ್ಳೋದು ಇದೊಂದು ರೂಢಿಯಾಗಿ ಬಿಡ್ಬೋದಾ ಅಂತ ಅನಿಸ್ತಾ ಇದೆ. ಗೊತ್ತಿಲ್ಲ ಮುಂದಿನ ಜನ್ರೇಷನ್ ಹೆಂಗಿದೆಯೋ. ಹೆಚ್ಚಾಗಿ ನಾವು ಕ್ರೆಡಿಟ್ ಕಾರ್ಡ್ಗಳನ್ನ ಬಳಸ್ತಾ ಇರೋದು, ಹಾಗೆ ನಾವು ಸಾಲದ ಸುಳಿಲಿ ಸಿಗಾಕೋತಾ ಇರೋದು ಎರಡು ಪ್ಲಾಟ್ಫಾರ್ಮಿಂದ. ಒಂದು ಕ್ರೆಡಿಟ್ ಕಾರ್ಡು, ಇದನ್ನು ಹೇಳ್ತೀನಿ. ಆದರೆ BNPL ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? BNPL ಅಂತ ಅಂದರೆ ಏನು? ಫಸ್ಟ್ ನಾವು ಇದನ್ನು ತಿಳ್ಕೊಳ್ಳೋಣ. ಈ ಎರಡು ಪ್ಲಾಟ್ಫಾರ್ಮ್ ಬಗ್ಗೆ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ. ಈ BNPL ಯೋಜನೆ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? BNPL ಅಂತ ಹೊಸ ಯೋಜನೆ ಇದೆ. ಇದೇನಂತ ಅಂತಂದರೆ, BNPL ಅಂತಂದರೆ ಇದರ ಫುಲ್ ಫಾರ್ಮ್ ಬಂದು ಬುಕ್ now pay later ಅಂತ ಹೇಳಿ. ಇದರ ಅರ್ಥ, ನೀವು ಮೊದಲು ನಿಮ್ಗೆ ಏನು ಇಷ್ಟ, ಒಂದು ವಸ್ತು ಇಷ್ಟ ಇರುತ್ತೆ, ಅಥವಾ ಒಂದು ಏನೋ ಒಂದು ಐಟಮ್ ಇಷ್ಟ ಇರುತ್ತೆ, ಒಂದು ರೇಂಜಲ್ಲಿ ಇರ್ತಕ್ಕಂಥ ಒಂದು ಐಟಮ್ ಇಷ್ಟ ಇರುತ್ತೆ. ಫಸ್ಟ್ ನೀವು ಬುಕ್ ಮಾಡಿ, ನಿಮ್ಮ ಜೇಬಲ್ಲಿ ದುಡ್ಡು ಇದೆಯೋ ಅಲ್ಲೋ ಗೊತ್ತಿಲ್ಲ, ಫಸ್ಟ್ ನೀವು ಬುಕ್ ಮಾಡಿಬಿಡಿ, ಆಮೇಲೆ ಪೇ ಮಾಡಿ ಅಂತ ಹೇಳ್ತಿರ್ತಕ್ಕಂಥದ್ದು ಇದು ಬುಕ್ now pay later. So ಮೊದಲು ಬುಕ್ ಮಾಡಿ, ಆಮೇಲೆ ಹಣನ ಪಾವತಿಸಿ ಅಂತ ಹೇಳುವಂಥದ್ದು BNPL. ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಏನೋ ಒಂದು ಐಟಮ್ ಬುಕ್ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಗೆ ಏನೋ ಒಂದು ಅವಶ್ಯಕವಾಗಿರ್ತಕ್ಕಂಥ ಒಂದು ವಸ್ತು ಇದೆ, ಆ ವಸ್ತುನ ನೀವು ಬುಕ್ ಮಾಡ್ತಾ ಇರ್ತೀರಾ. ನಿಮ್ಮ ಖಾತೆಯಲ್ಲಿ ಒಂದು ರೂಪಾಯಿನೂ ಇರೋದಿಲ್ಲ, ಓಕೆನಾ? ಒಂದು ರೂಪಾಯಿನೂ ಇರೋದಿಲ್ಲ. ಆದರೆ ನಿಮ್ಗೆ ಅದೇನೋ ಒಂದು ವಸ್ತು ಬೇಕು, ಆ ವಸ್ತುಗೆ ಬೇಕು ಅಂದ ತಕ್ಷಣ ನೀವು ಇಲ್ಲಿ BNPLನ ಯೂಸ್ ಮಾಡ್ಕೋಬಹುದು. BNPL ಒಂದು ಬುಕ್ ಮಾಡ್ತೀರಾ, ಆ ಐಟಮ್ ಬರುತ್ತೆ ನಿಮಗೆ. ಆ ಹಣ ಕಟ್ಟೋದಕ್ಕೆ ಒಂದು 15ರಿಂದ 20 ದಿವಸ ಏನೋ ಟೈಮ್ ಕೊಡ್ಬೋದೇನೋ. ಅಷ್ಟು ಒಳಗಡೆನೆ ಪೂರ್ತಿ ಹಣನ ನೀವು ಆ ದಿನಾಂಕದೊಳಗಡೆನೆ ಪೇ ಮಾಡಿದ್ರೆ ನಿಮ್ಗೆ ಯಾವುದೇ ತೊಂದರೆನೂ ಇಲ್ಲ. ಸಪೋಸ್ ನೀವು ಕಟ್ಟಕ್ಕಾಗದೇ ಇದ್ರೆ ಇಯರ್ಲಿ 12% ಇಂಟ್ರೆಸ್ಟ್ ಇರುತ್ತೆ. ಇಯರ್ಲಿ 12 ಟು ಮೇ ಬಿ ನನಗೆ ಗೊತ್ತಿದ್ದಂಗೆ 12% ಇದೆ, ಅದಕ್ಕಿಂತ ಜಾಸ್ತಿನೂ ಇರ್ಬೋದು, ಗೊತ್ತಿಲ್ಲ. ನೀವು ಒಂದು 10,000 ರೂಪಾಯಿ, ಉದಾಹರಣೆಗೆ ನೀವು ಒಂದು 10,000 ರೂಪಾಯಿದು ಒಂದು ಏನೋ ಐಟಮ್ ತಗೊಂಡ್ರಿ, ಆ 10,000 ರೂಪಾಯಿಗೆ ಇಯರ್ಲಿ ನೀವು 12% ಬಡ್ಡಿ ಹಾಕಿ, 12% ಇಂಟ್ರೆಸ್ಟ್ ಹಾಕಿ ನೀವು ಪೇ ಮಾಡಬೇಕಾಗತ್ತೆ. ಸೊ ಇದನ್ನ ನೀವು ಮರೆಯೋ ಹಾಗಿಲ್ಲ. ನೀವು BNPL use ಮಾಡಬೇಕು ಅಂತಂದ್ರೆ ಇದು ತಲೆಯಲ್ಲಿ ಇರಲಿ.
ಇನ್ನು ಕ್ರೆಡಿಟ್ ಕಾರ್ಡ್ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತಂದ್ರೆ, ಕ್ರೆಡಿಟ್ ಕಾರ್ಡ್ ಬಗ್ಗೆ ಈ ನವ ಭಾರತೀಯರು, ಈ ನ್ಯೂ ಇಂಡಿಯನ್ ಯಂಗ್ ಪೀಪಲ್ಗೆ 100% ಇದ್ರ ಬಗ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಗೊತ್ತಿಲ್ದಿರುವಂಥವ್ರಿಗೆ ಈ ಕೆಲವೊಬ್ಬರೆಲ್ಲ ಏನು ಆಸೆ ಬೀಳ್ತಾರೆ, ಕ್ರೆಡಿಟ್ ಕಾರ್ಡ್ ಅಂದ್ರೆ ನನ್ನ ಕಡೆನೂ ಒಂದು ಇರ್ಲಪ್ಪ ಅಂತ ಹೇಳಿ. ಆಮೇಲೆ ಸುಮ್ ಸುಮ್ಮನೆ ಎಲ್ರಿಗೂ ಕೊಡೋದಿಲ್ಲ, ಆಯ್ತಾ? ಕ್ರೆಡಿಟ್ ಕಾರ್ಡ್ ಕೂಡ ಆಸ್ it is ಈ BNPL ಹೆಂಗ್ ವರ್ಕ್ ಆಗುತ್ತೋ ಇದು ಕೂಡ ಹಂಗೆ ವರ್ಕ್ ಆಗುತ್ತೆ. ಆದ್ರೆ ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಸ್ವಲ್ಪ ಅಲ್ಲಪ್ಪ, ಸಿಕ್ಕಾಪಟ್ಟೆ ಇರುತ್ತೆ. 30ರಿಂದ 35%, 40% ಈ ಲೆವೆಲ್ಗೆ ಅದು ಏನೋ ಇಂಟ್ರೆಸ್ಟ್ ಹಾಕ್ತಾರೆ. ಹಿಂಗೆ ಇದನ್ನೂ ಒಂದು ಎಕ್ಸಾಂಪಲ್ ಕೊಟ್ಟು ನಿಮ್ಗೆ ಹೇಳ್ತೀನಿ ನಾನು ಇವಾಗ. ಈ BNPLಗೂ ಮತ್ತೆ ಕ್ರೆಡಿಟ್ ಕಾರ್ಡ್ಗೂ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ಕೆಲವೊಂದ್ರಲ್ಲಿ ವ್ಯತ್ಯಾಸಗಳಾಗ್ತವೆ. ಈ BNPL ನೀವು ಯಾವ್ದಾದ್ರು ಒಂದು ವಸ್ತು ಬೇಕು, ನಿಮ್ಗೊಂದು ಐಟಮ್ ಬೇಕಾಗಿದೆ, ಅವಶ್ಯಕತೆ ಇದೆ ಅನ್ನೋ ಟೈಮಲ್ಲಿ ನೀವು ಅದು ಬುಕ್ ಮಾಡಬೇಕು. ಬುಕ್ ಮಾಡಿದ್ಮೇಲೆ ಅದನ್ನ ನೆಕ್ಸ್ಟ್ ತಗೊಂಡಾದ್ಮೇಲೆ ನೀವು ಪೇ ಮಾಡ್ಬೋದು. ಒಂದು 15 ದಿವಸದಲ್ಲಿ ಅಥವಾ ಏನೋ ಒಂದು ಟೈಮ್ ಕೊಟ್ಟಿರ್ತಾನೆ, ಆ ಟೈಮಲ್ಲಿ ನೀವು ಅದನ್ನ ಬುಕ್ ಮಾಡಿದ್ರೆ ನಿಮಗೆ ಅದು 15 ದಿವಸ ಬಿಟ್ಟು ನೀವು ಪೇ ಮಾಡ್ಬೋದು. ಸೊ ಅಲ್ಲಿಗೆ ಕ್ಲಿಯರ್ ಆಗುತ್ತೆ. ಈ ಕ್ರೆಡಿಟ್ ಕಾರ್ಡ್ ಆ ಥರ ಅಲ್ಲ, ನಿಮಗೆ ಆಸ್ it is ATM ಥರ ವರ್ಕ್ ಆಗುತ್ತೆ. ATM ನೀವು ಹೇಗೆ ಯೂಸ್ ಮಾಡ್ತೀರೋ ಕ್ರೆಡಿಟ್ ಕಾರ್ಡ್ ಕೂಡ ನೀವು ಅದೇ ರೀತಿ ಯೂಸ್ ಮಾಡ್ಬೋದು. ಆದರೆ ನಿಮಗೊಂದು ಲಿಮಿಟೆಡ್ ಕೊಟ್ಟಿರ್ತಾನೆ. ಲಿಮಿಟೆಡ್ ನಿಮ್ಗೆ ಕೊಟ್ಟಿರೋ ಕ್ರೆಡಿಟ್ ಕಾರ್ಡ್ಗೆ ಇಷ್ಟು ಲಿಮಿಟು ಅಂತ ಹೇಳಿ ಕೊಟ್ಟಿರ್ತಾನೆ. ಒಂಥರ ಸಾಲದ ಕಾರ್ಡ್. ಉದಾಹರಣೆ ಕೊಡ್ತೀನಿ ನಿಮ್ಗೆ ಇದಕ್ಕೊಂದು. ಏನಪ್ಪಾ ಅಂತಂದ್ರೆ, ನೀವು ಎಲ್ಲೋ ಒಂದ್ ಕಡೆ ಹೋಗಿರ್ತೀರಾ, ಯಾವುದೋ ಒಂದು ಕಡೆ ಪ್ರವಾಸಕ್ಕೆ ಏನೋ ಹೋಗ್ತೀರಾ, ಅಲ್ಲಿ ನಿಮಗೆ ATM ಅಥವಾ ನಿಮ್ಮ ಬ್ಯಾಂಕ್ ಸರ್ವರ್ ಇಶ್ಯೂ ಇದೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ನೀವು ಪೇ ಮಾಡ್ಬೇಕಲ್ವಾ, ಒಂದೇನೋ ರೆಸ್ಟೋರೆಂಟ್ಗೆ ಹೋಗ್ತೀರಾ, ಅಲ್ಲಿ ತಿಂಡಿ ಮಾಡ್ತೀರಾ. ಸೊ ಆ ಟೈಮಲ್ಲಿ ನೀವು ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡ್ಬೋದು. ಅಂದ್ರೆ ನಾನು ಅದೇ ಹೇಳಿದ್ನಲ್ಲ, ಆಸ್ it is ATM ಹೆಂಗೆ ಯೂಸ್ ಮಾಡ್ಬೋದು, ಇದನ್ನು ಕೂಡ ಅದೇ ರೀತಿ ಯೂಸ್ ಮಾಡ್ಬೋದು. ಅಥವಾ ಒಂದು ವಸ್ತುವನ್ನೇ ಖರೀದಿಸ್ತಿದ್ರಿ ಅನ್ಕೊಳ್ಳಿ, ಆ ಟೈಮಲ್ಲೂ ಕೂಡ ಈ ಕ್ರೆಡಿಟ್ ಕಾರ್ಡು ಯೂಸ್ ಆಗುತ್ತೆ. ಒಂಥರ ಈ ATM as it is ATM ಇದ್ದ ಹಾಗೆ, ಯಾವಾಗ ಬೇಕಾದ್ರೂ ಎನಿ ಟೈಮ್ ಮನಿ. ಈ ಕ್ರೆಡಿಟ್ ಕಾರ್ಡ್ನ ನಿಮಗೆ ಸುಮ್ ಸುಮ್ಮನೆ ಅಂತೂ ಕೊಡಲ್ಲ. ಅದು ಕೊಡೋದಕ್ಕೂ ಅವ್ರದೇ ಆದಂಥ ಒಂದು ರೀತಿ ನೀತಿಗಳಿದ್ದಾವೆ, ಒಂದು ನಿಯಮಗಳಿದ್ದಾವೆ. ಇಷ್ಟು ಅಂತ ಸಂಬಳ ಇರಬೇಕು. ಸಪೋಸ್ ನೀವು 50ರಿಂದ 1 ಲಕ್ಷ ಸ್ಯಾಲ್ರಿ ಇತ್ತು ಅನ್ಕೊಳ್ಳಿ, ಈ ಸ್ಯಾಲ್ರಿ ಇದ್ದವ್ರಿಗೆ ಒಂದು 30,000ನೋ 40,000ನೋ ಲಿಮಿಟ್ ಕೊಟ್ಟು ಒಂದು ಕ್ರೆಡಿಟ್ ಕಾರ್ಡ್ ಕೊಟ್ಟಿರ್ತಾರೆ. ಒಬ್ಬ ಬಿಸ್ನೆಸ್ ಮ್ಯಾನ್ ಅವ್ನ ಟ್ರಾನ್ಸಾಕ್ಷನ್ 1 ಲಕ್ಷದಿಂದ ಒಂದು 1.5 ಲಕ್ಷ ತನಕ ಪರ್ ಮಂತ್ ಅವ್ನಿಗೆ ಏನೋ ಒಂದು ಟ್ರಾನ್ಸಾಕ್ಷನ್ ಆಗ್ತಾ ಇರುತ್ತೆ, ಅಥವಾ ಒಂದು 2 ಲಕ್ಷದ ತನಕ ಟ್ರಾನ್ಸಾಕ್ಷನ್ ಆಗ್ತಾ ಇರುತ್ತೆ. ಸೊ ಅಂಥವ್ರು ಏನು ಮಾಡ್ತಾರೆ, ಒಂದು 70,000ನೋ 80,000ನೋ ಈ ಥರ ಕ್ರೆಡಿಟ್ ಕಾರ್ಡ್ನ ಲಿಮಿಟ್ ಮಾಡಿ ಕೊಟ್ಟಿರ್ತಾರೆ. ಹೆಚ್ಚಾಗಿ ನಮ್ಮ ಜನ ಈ ಕ್ರೆಡಿಟ್ ಕಾರ್ಡ್ನ ಎಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಈ ಬಿಗ್ ಬಿಗ್ ಶಾಪಿಂಗು, ಈ ಬಿಗ್ ಮಾಲ್ಗಳಲ್ಲಿ, ಶಾಪಿಂಗ್ ಮಾಲ್ಗಳಲ್ಲಿ, ಈ ಸ್ಥಳಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ, ಯಾರೋ ಒಬ್ಬ ಹುಡುಗ ಒಂದು ದೊಡ್ಡ ಫೋನ್ ತಗೋಬೇಕು, ಉದಾಹರಣೆ ಒಂದು ಐಫೋನ್ ತಗೋಬೇಕು ಅನ್ಕೊಳ್ಳಿ.
ಐಫೋನ್ ಅಂತ ಹೇಳಕ್ಕಾಗಲ್ಲ, ಒಂದು ಫೋನ್ ತಗೋಬೇಕು ಅಥವಾ ನೀವೊಂದು ಫ್ರಿಡ್ಜ್ ತಗೋಬೇಕು ಅಂತ ಆಸೆ ಇರುತ್ತೆ, ಅಥವಾ ಒಂದು ವಾಷಿಂಗ್ ಮಷೀನು ಏನೋ ಒಂದು ಆಸೆ ಇರುತ್ತೆ. ಅವಾಗ ಏನ್ ಮಾಡ್ತಾರೆ ಕೆಲವೊಬ್ರು EMI ಮಾಡ್ತಾರೆ, ಅಲ್ಲಿ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡುವಂಥದ್ದು. ಯಾಕೆ ಇದನ್ನ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಾರೆ ಅಂತಂದ್ರೆ, ಇತ್ತೀಚೆಗೆ ಮಾಲ್ಗಳಲ್ಲಿ ಆಮೇಲೆ ಕೆಲವೊಂದು ಶಾಪಿಂಗ್ ಇದ್ರ ಕಡೆ ಎಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ ಆಫರ್. ಈಗ ಒಬ್ಬನ ಕಡೆ ಈಗ ಕ್ರೆಡಿಟ್ ಕಾರ್ಡ್ ಇದೆ ಅಂತ ಹೇಳಿದ್ರೆ, ನಿಮ್ ಕಡೆ ಯಾವ ಕ್ರೆಡಿಟ್ ಕಾರ್ಡ್ ಇದೆ, SBI ಅದು ಇದು ಯಾವ್ದೋ ಮತ್ತೊಂದು ಹಲವಾರು ರೀತಿ ಕ್ರೆಡಿಟ್ ಕಾರ್ಡ್ ಇದಾವೆ, ನಿಮ್ ಕಡೆ ಯಾವ್ದಿದಾವೋ ಆಫರ್ ಬಿಡೋದ್ರಿಂದ ಜನಗಳು ಹೆಚ್ಚಾಗಿ ಕ್ರೆಡಿಟ್ ಕಾರ್ಡ್ಗಳನ್ನ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಯಾವತ್ತಾದ್ರೂ ಪರೀಕ್ಷೆ ಮಾಡಿದೀರಾ? ನೀವು ಆಲ್ಮೋಸ್ಟ್ ಈ ಶಾಪಿಂಗ್ ಮಾಲ್ಗಳು ಆಮೇಲೆ PVR cinemas ಹೋಗ್ಬೇಕಾದ್ರೆ ಅಂತ ಕಡೆ ಈ ಬಕ್ರಾಗಳನ್ನ ಹುಡ್ಕೋದಕ್ಕೆ ಅಂತಾನೆ ಸರ್ ಕ್ರೆಡಿಟ್ ಕಾರ್ಡ್ ಬೇಕಾ, ಸರ್ ಕ್ರೆಡಿಟ್ ಕಾರ್ಡ್ ಬೇಕಾ ಅಂತ ಪದೇ ಪದೇ ಕೇಳ್ಕೊಂಡ್ ಬರ್ತಾ ಇರ್ತಾರೆ. ನೀವು ಗಮನಿಸಿರ್ಬೋದು. ಹಂಗೆ ಇವ್ರಿಗೂ ಎಲ್ರಿಗೂ ಕೊಡಲ್ಲ. ಈಗ ಎಲ್ರಿಗೂ ಕೊಟ್ಬಿಡ್ಲಿ ನೋಡೋಣ, ಹಂಗ ಸಾಧ್ಯನೇ ಇಲ್ಲ. ಅವರು ಎಂಥವ್ರು ಕೊಡ್ಬೇಕು? ಕೆಲವೊಬ್ರು ಏನ್ ಮಾಡ್ತಾರೆ, ಕ್ರೆಡಿಟ್ ಕಾರ್ಡ್ ಬೇಕು ಅಂತಂದ್ರೆ ಅವ್ರ ಬಿಸ್ನೆಸ್ನ GST, IT returns ಇವನ್ನೆಲ್ಲ ತೋರಿಸಿ ಹಂಗೂ ತಗೋತಾರೆ ಕ್ರೆಡಿಟ್ ಕಾರ್ಡ್ ಬೇಕು ಅನ್ನೋರಾದ್ರೆ. ಒಳ್ಳೇದಾ ಅಥವಾ ಕೆಟ್ಟದ್ದಾ ಅಂತ ನೀವು ನಾನು ಕೇಳೋದಾದ್ರೆ ಎರಡೂ ಕೂಡ ನಮ್ಮ ಕೈಯಲ್ಲೇ ಇದೆ. ಯಾಕೆ ಅದನ್ನ ಯೂಸ್ ಮಾಡ್ಕೊಳ್ಳೋ ರೀತಿ ನೀತಿಗಳ ಮೇಲೆ ಪರಿಣಾಮಗಳು ಕೆಟ್ಟದಾಗಿರುತ್ತಾ ಒಳ್ಳೇದಾಗಿರುತ್ತಾ ನಿಮ್ಮ ಕೈಯಲ್ಲಿ ಇರುತ್ತೆ ಇದೇನು ಅನ್ನೋದು. ನೀವು ಯಾಕೆ ಅಂತ ನೀವು ಕೇಳ್ಬೋದು. ಉದಾಹರಣೆಗೆ ಒಬ್ಬ XYZ ಅನ್ನೋ ವ್ಯಕ್ತಿ, XYZ ಬೇಡ, ನಮ್ಮ ಫ್ರೆಂಡ್ ಹೆಸರನ್ನೇ ತಗತ್ತೀನಿ, ರಘು ಅನ್ನೋ ಒಬ್ಬ ವ್ಯಕ್ತಿ. ಸೊ ಅವ್ನು ಏನ್ ಮಾಡ್ತಾನೆ, ಒಂದ್ ಜಾಬ್ ಅಲ್ಲಿ ಇರ್ತಾನೆ. ಅವನಿಗೆ ತಿಂಗಳಿಗೆ 50,000 ರೂಪಾಯಿ ಇರುತ್ತೆ. ಅವನ ಹತ್ರ 30,000 ರೂಪಾಯಿ ಲಿಮಿಟೆಡ್ ಇರುವಂತ ಒಂದು ಕ್ರೆಡಿಟ್ ಕಾರ್ಡ್ ಇರುತ್ತೆ. ಸೊ ಅವ್ನು ಏನ್ ಮಾಡ್ತಾನೆ, ಆ ಕ್ರೆಡಿಟ್ ಕಾರ್ಡ್ನ ತಗೊಂಡು ಹೋಗ್ತಾನೆ. ಅವ್ನಿಗೇನೋ ಒಂದು 35,000 ರೂಪಾಯಿ ಅಥವಾ 40,000 ರೂಪಾಯಿ ಒಂದು ಫೋನ್ ಬೇಕಾಗಿರುತ್ತೆ. ಆ ಫೋನ್ ಇದ್ದಾಗ ಅವ್ನಿಗೊಂದು ಆಫರು ಕೂಡ ಕೊಟ್ಟಿರ್ತಾರೆ, ಒಂದು 2,000ನೋ 3,000ನೋ ಕಡಿಮೆ ಆಗುವಂತ ಒಂದು ಆಫರ್ ಇರುತ್ತೆ. ಸೊ ಅವ್ನು ಹೋಗ್ತಾನೆ, ಆ ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡ್ಕೊಂಡು ಮಿಕ್ಕಿದ್ದೇನಿದೆಯೋ ಈ 30,000 ರೂಪಾಯಿ ಅದ್ರಲ್ಲಿ ಪೇ ಮಾಡಿ ಮಿಕ್ಕಿರೋ 5,000 ರೂಪಾಯಿನ ಕ್ಯಾಶಲ್ಲಿ ಕೊಡ್ತಾನೆ. ಅವಾಗ ಏನಾಗುತ್ತೆ, ಅವನಿಗೆ ಆ 5,000 ರೂಪಾಯಿ ಮೇಲ್ಗಡೆ ಕೊಡೋದ್ರಲ್ಲಿ ಒಂದು 3,000 ರೂಪಾಯಿ ಉಳಿತು ಅನ್ಕೊಳ್ಳಿ. ಈ ಆಫರ್ ಇಂದ, ಈ ಕ್ರೆಡಿಟ್ ಕಾರ್ಡ್ ಇರೋದ್ರಿಂದ ಒಂದು 3,000 ಕಡಿಮೆ ಆಯ್ತು ಅನ್ಕೊಳ್ಳಿ. ಮೇಲ್ಗಡೆ ಅವ್ನು ಇನ್ನೊಂದು 2,000 ರೂಪಾಯಿ, 32,000 ರೂಪಾಯಿ ಕೊಟ್ಟು ಫುಲ್ ಅಮೌಂಟಿಗೆ ಅವನು ಆ ಫೋನ್ನ ತಗೊಂಡ್ ಬರ್ತಾನೆ. ಆಮೇಲೆ ತಗೊಂಡ್ ಬಂದ್ರು ಏನ್ ಮಾಡ್ತಾನೆ, ಅವ್ರಿಗಿಂತ ಇಷ್ಟು ಅಂತ ದಿನ ಇರುತ್ತೆ, ಈ ಡೇಟಿಗೆ ಕಟ್ಟಬೇಕು ಅಂತ ಇರುತ್ತೆ. ಸಪೋಸ್ ಆ ಟೈಮಿಗೆ ಅವನು ಕಟ್ಟಲಿಲ್ಲ ಅಂತಂದ್ರೆ ಅವನಿಗೂ ಹೊಡೆಸ್ಕೋತು. ಆದ್ರೆ ಅವ್ನಿಗೆ ಪಕ್ಕಾ ಗೊತ್ತಿರುತ್ತೆ ಅವನ ಸಂಬಳ 1ನೇ ತಾರೀಕು ಬರುತ್ತೆ ಅಥವಾ 2ನೇ ತಾರೀಕು ಬರುತ್ತೆ. ಸೊ ಆ ಕ್ಯಾಲ್ಕುಲೇಟ್ ಅಲ್ಲಿ ಈ ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡ್ಬೇಕಾಗತ್ತೆ. ಅಲ್ಲಿ 2ನೇ ತಾರೀಕು ಇವಾಗ ಅವನಿಗೆ 2ನೇ ತಾರೀಕು ಅವನಿಗೆ ಸಂಬಳ ಬರುತ್ತೆ, ಒಂದು 50,000 ರೂಪಾಯಿ ಬಂತು ಅಂದ್ರೆ ಅವನಿಗೆ ಇಲ್ಲಿ 30,000 ರೂಪಾಯಿ ಕಟ್ಟೋದು ಯಾವುದೇ ಮ್ಯಾಟ್ರ್ ಇರೋದಿಲ್ಲ. ಸೊ ಹಾಗಾಗಿ ಆ ಪಕ್ಕ ಬಂದೇ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ತಗೊಂಡು ಅವನು ಕಟ್ತಾನೆ. ಸೊ ಅವ್ನಿಗೇನು ಪ್ರಾಬ್ಲಮ್ ಇರಲ್ಲ. ಒಂಥರ ವ್ಯಕ್ತಿ ಇರ್ತಾನೆ, ಅವನ ಹೆಸರು ನಜೀರ್ ಅಂತ ಇಟ್ಕೊಳ್ಳಿ. ನನ್ನ ಫ್ರೆಂಡೇ ನಜೀರ್ ಅನ್ನೋ ವ್ಯಕ್ತಿ ಇನ್ನೊಬ್ನ ಇರ್ತಾನೆ. ಸೊ ಅವನು ಒಂದು ಒಳ್ಳೆ ಬಿಸ್ನೆಸ್ ಮಾಡ್ತಾ ಇರ್ತಾನೆ, ಅದೇ GST, ITR ಈ ತರ IT return ಈ ತರ ಕೊಟ್ಟು ಅವನು ಒಂದು ಕ್ರೆಡಿಟ್ ಕಾರ್ಡ್ನ ಇಟ್ಕೊಂಡಿರ್ತಾನೆ. 70,000 ರೂಪಾಯಿ ಲಿಮಿಟ್ ಇರುವಂತ ಒಂದು ಕ್ರೆಡಿಟ್ ಕಾರ್ಡ್. ಸೊ ಅವ್ನಿಗೆ ಏನಿರುತ್ತೆ ಆಸೆ, ಒಂದು ಐಫೋನ್ ತಗೋಬೇಕು ಅಂತ ಇರುತ್ತೆ ಅನ್ಕೊಳ್ಳಿ. ಒಂದು ಐಫೋನ್ ತಗೋಬೇಕು. ಸೊ ಅವ್ನು ಹೋಗ್ತಾನೆ ಶಾಪಿಂಗ್ ಮಾಲ್ಗೆ. ಶಾಪಿಂಗ್ ಮಾಲ್ಗೆ ಹೋದ್ಮೇಲೆ ಆ ಕ್ರೆಡಿಟ್ ಕಾರ್ಡಿಂದ ಅವ್ನಿಗೊಂದು 5,000 ರೂಪಾಯಿ ಉಳಿತಾಯ ಆಗತ್ತೆ ಅನ್ನೋದು ಒಂಥರ ಇರುತ್ತೆ. ಒಂದು 80,000 ರೂಪಾಯಿ ಫೋನ್, ಐಫೋನ್ 80,000 ರೂಪಾಯಲ್ಲಿ ಅವನು ಈ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿದ್ರೆ 5,000 ರೂಪಾಯಿ ಕಡಿಮೆ ಆಗುತ್ತೆ. ಸೊ ಅವನೇನು ಮಾಡ್ತಾನೆ, 70,000 ರೂಪಾಯಿ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ಮೇಲ್ಗಡೆ ಇರೋ 5,000 ರೂಪಾಯಿ ಕ್ಯಾಶ್ ಕೊಟ್ಟಿರ್ತಾನೆ. ಸೊ ಅವನಿಗೆ ಬಿಸ್ನೆಸ್ ಮೇಲೆ ಕಾನ್ಫಿಡೆನ್ಸ್ ಇರುತ್ತೆ. ಯಾಕೆ ಅಂತಂದ್ರೆ ಅವನು ಕೊಟ್ಟಿರೋ 15 ದಿವಸ ಅಥವಾ 20 ದಿವಸದಲ್ಲಿ ಅಥವಾ ಒಂದು ತಿಂಗಳು ಕ್ರೆಡಿಟ್ ಕಾರ್ಡು ಕಂಪ್ನಿಯವರು ಇಷ್ಟು ಅಂತ ಡೇಟ್ ಕೊಟ್ಟಿರ್ತಾರೆ, ಅಷ್ಟು ಆ ಟೈಮಲ್ಲಿ ಸರಿಯಾಗಿ ಕಟ್ಬಿಡ್ಬೇಕು. ಸೊ ಆ ಟೈಮ್ಗೆ ನಜೀರ್ ಏನು ಮಾಡ್ತಾನೆ, ಓಹ್ ನನ್ನ ಬಿಸ್ನೆಸ್ ನಡೆಯುತ್ತಲ್ಲ, ನೋಡೋಣ ಬಿಡು ಗುರು, ಅವಾಗ ಬಂದೇ ಬರುತ್ತೆ, ಅದರಲ್ಲಿ ಇದರಲ್ಲಿ ಯಾವ್ದಾರು ಅಡ್ಜಸ್ಟ್ ಮಾಡಿಕೊಟ್ರೆ ಆಯ್ತು ಅಂತೇಳಿ ಫೋನ್ ತಗೋತಾನೆ. ಆದ್ರೆ ನಜೀರ್ಗೆ ಆ ತಿಂಗಳು ಬಿಸ್ನೆಸ್ಸೇ ಆಗಲ್ಲ. ಬಿಸ್ನೆಸ್ ಆಗಲ್ಲ ಅಂತಂದ್ರೆ ಅವ್ನು ಎಲ್ಲಿಂದ ಕಾಸು ಕೊಡಬೇಕು? ಸೊ ಆ ಸರಿಯಾದ ಸಮಯಕ್ಕೆ ಪಾವತಿ ಮಾಡಕ್ ಅವನ ಕೈಲಿ ಆಗಲ್ಲ. ಆವಾಗ ಅಬ್ಸಲ್ಯೂಟ್ಲಿ ಅವನು 30ರಿಂದ 35% ಇಂಟ್ರೆಸ್ಟ್ ಹಾಕಿ ಕಟ್ಟಬೇಕು. 75,000 ರೂಪಾಯಿ ಒಂದು ಫೋನ್ಗೆ 35% ಇಂಟ್ರೆಸ್ಟ್ ಹಾಕಿ ಕಟ್ಟಬೇಕು ಅಂತಂದ್ರೆ ಲೆಕ್ಕ ಹಾಕಿ ಎಷ್ಟು ಮನೆಗಳು ಮುರಿದಿರ್ಬೇಕು. ಸೊ ಅವಾಗ ಏನ್ ಮಾಡ್ತಾನೆ ನಜೀರು, ಆ ಸಾಲ ಕಟ್ಟೋದಕ್ಕೆ ಮತ್ತೊಂದ್ ಕಡೆ ಎಲ್ಲೋ ಸಾಲ ಮಾಡ್ಕೊತಾನೆ, ಬಿಸ್ನೆಸ್ ಲಾಸು ಅಂತ ಹೇಳ್ಕೊಂಡು ಆ ಸಾಲಕ್ಕೆ ಮತ್ತೊಂದ್ ಕಡೆ ಮೀಟರ್ ಬಡ್ಡಿ ಇಸ್ಕೊತಾನೆ. ಹಿಂಗೆ ಸಾಲ ಬೆಳ್ಕೊಂಡು ಬೆಳ್ಕೊಂಡು ಹಂಗೆ ಹೋಗುತ್ತೆ ಹೊರತು ಯಾವುದು ಕೂಡ ಕ್ಲಿಯರೆನ್ಸ್ ಇರೋದಿಲ್ಲ. ಈ ಎರಡೂ ವಿಷಯ ನೀವು ತಿಳ್ಕೊಂಡಾದ್ಮೇಲೆ ಒಂದ್ ಅರ್ಥ ಮಾಡ್ಕೊಳ್ಳಿ, ಕೆಟ್ಟದ್ದು ಒಳ್ಳೇದು ನಮ್ಮ ಕೈಯಲ್ಲಿದೆ, ನಾವು ಯಾವ ರೀತಿ ಅದನ್ನ ಉಪಯೋಗ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಇದೆ. ಏನೋ ಒಂದು ಹುಂಬ ಧೈರ್ಯದ ಮೇಲೆ ನಾವು ಸಾಲ ಮಾಡ್ತೀವಿ ಅಂತಂದ್ರೆ ದಯವಿಟ್ಟು ತಗೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ಒಂದ್ ಕಡೆ ಸಾಲದ ಮೇಲೆ ಮತ್ತೊಂದ್ ಕಡೆ ಸಾಲ, ಆ ಸಾಲ ಮುಚ್ಚಕ್ ಮತ್ತೊಂದ್ ಸಾಲ, ಹಿಂಗೆ ಬೆಳ್ಕೊಂಡು ಹೋಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಆಮೇಲೆ ಹೆಚ್ಚಾಗಿ ಈ ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡುವಂಥವ್ರು ಅಥವಾ ಬೇಕು ಅನ್ನೋವಂಥವ್ರು, ನೀವು ಬರೀ ಆಫರ್ ಸಿಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಕ್ರೆಡಿಟ್ ಕಾರ್ಡ್ನ ದಯವಿಟ್ಟು ತಗೊಳಕ್ ಹೋಗ್ಬೇಡ್ರಿ. ಕ್ರೆಡಿಟ್ ಕಾರ್ಡ್ ಒನ್ಸ್ ನೀವು ತಗೊಂಡ್ರಿ ಅಂತ ಅನ್ಕೊಳ್ಳಿ, ಮನ್ಸು ಕೇಳಲ್ಲ, ಏನೋ ಒಂದು ತಗೋಬೇಕು ಅನ್ಸುತ್ತೆ, ಏನೋ ಒಂದು ಕಿಟ್ ಬಂದಿದೆ ಅಂತ ತಗೋಬೇಕು, ಅಥವಾ ಏನೋ ಒಂದು ಹೊಸ ಫೋನ್ ಬಂದಿದೆ, ಅಥವಾ ಒಂದು ಏನೋ ಒಂದು ಇಯರ್ ಫೋನ್ ಬಂದಿದೆ, ಬ್ಲೂಟೂತ್ ಬಂದಿದೆ ತಗೋಬೇಕು, ಸುಮ್ಮನೆ ಅನಾವಶ್ಯಕವಾಗಿ ಕೆಲವೊಂದನ್ನು ತಗೋಬೇಕು ಅಂತ ಮನ್ಸಲ್ಲಿ ಹುಟ್ಟಿಸುತ್ತೆ. ಜೇಬು ಏನ್ ಮಾಡುತ್ತೆ, ಜೇಬ್ ಖಾಲಿ ಇದೆಯಪ್ಪ ಏನ್ ಮಾಡ್ಬೇಕು ಅಂತ ಜೇಬ್ ಹೇಳಿದ್ರೆ ಕ್ರೆಡಿಟ್ ಕಾರ್ಡ್ ಹೇಳುತ್ತೆ, ನಾನು ಇದೀನಲ್ಲ ನೀನ್ ಯಾಕೆ ಟೆನ್ಷನ್ ಮಾಡ್ಕತೀಯ, ಯೂಸ್ ಮಾಡು ಗುರು ಅಂತ ಹೇಳುತ್ತೆ ಕ್ರೆಡಿಟ್ ಕಾರ್ಡು. ಸೊ ಅದಕ್ಕೋಸ್ಕರನೇ ಕ್ರೆಡಿಟ್ ಕಾರ್ಡು ನಿಮ್ಗೆ ಅವಶ್ಯಕತೆ ಇದ್ರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ದಯವಿಟ್ಟು ಕ್ರೆಡಿಟ್ ಕಾರ್ಡ್ನ ತಗೊಳಕ್ ಹೋಗ್ಬೇಡ್ರಿ. ಆಮೇಲೆ ನೀವು ಪದೇ ಪದೇ ಈ ಕ್ರೆಡಿಟ್ ಕಾರ್ಡ್ಗಳನ್ನ ಬಳಸೋದ್ರಿಂದ ಒಂದ್ ತಿಳ್ಕೊಳ್ಳಿ, ನಿಮ್ಗೆ ಸಿಬಿಲ್ ಸ್ಕೋರು ಡೌನ್ ಆಗ್ತಾ ಬರುತ್ತೆ. ಕ್ರೆಡಿಟ್ ಕಾರ್ಡ್ಗಳನ್ನ ನೀವು ಯಾವ ತರ ಯೂಸ್ ಮಾಡ್ತೀರೋ ಆ ಪರಿಣಾಮ ಬೀಳುತ್ತೆ. ಅದರಿಂದ ನಿಮಗೆ ಮುಂದೆ ಯಾವುದೇ ಸಾಲ ಆಗ್ಲಿ ಲೋನ್ ಆಗ್ಲಿ ಸಿಗೋದು ಕಷ್ಟ ಇದೆ. ಇದನ್ನ ಈ ಪಾಯಿಂಟ್ ನಾವು ಮೇಲೆ ಅರ್ಥ ಮಾಡ್ಕೋಬೇಕು. ಈ ವಿಡಿಯೋ ಯಾರಿಗ ಅರ್ಥ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಈ ಕ್ರೆಡಿಟ್ ಕಾರ್ಡ್ ಇಂದ ಎಷ್ಟು ಜನ ಈ ಒಂದು ಇಂಟ್ರೆಸ್ಟ್ ಅಲ್ಲಿ ಮುಳುಗಿ ಎಷ್ಟು ಜನ ಲೈಫ್ ಹಾಳು ಮಾಡ್ಕೊಂಡಿದಾರಲ್ಲ, ಅವ್ರಿಗೆ ಮಾತ್ರ ಖಂಡಿತವಾಗ್ಲೂ ಈ ವಿಡಿಯೋ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಮಸ್ಕಾರ.